ನೋಡುಗ್ರೆ, ಇಲ್ಲಿನ ಶಿಥಿಲ ರಾಜ ಮಹಲುಗಳು ಗತಕಾಲದ ಕಥೆ ಹೇಳ್ತಾವೆ. ಪಾಳು ಬಿದ್ದ ನಾಟ್ಯ ಮಂದಿರದಲ್ಲಿ ನರ್ತಕಿಯ ಗೆಜ್ಜೆ ಸದ್ದು ಈಗಲೂ ಮೊಳಗ್ತಾ ಇದೆಯೇನೋ ಅನ್ಸುತ್ತೆ. ಸುತ್ತ ಸುಳಿದಾಡೋ ಗಾಳಿ ಏನೋ ದುರಂತ ಕಥೆಯ ಸುಳಿವು ನೀಡುತ್ತೆ. ಇಲ್ಯಾರೋ ಪ್ರೇಮಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ರಂತೆ. ಅವರ ಆತ್ಮ ಈಗಲೂ ಅಲ್ಲಿ ಅಡ್ಡಾಡ್ತಿದೆ ಅಂತಾರೆ. ಒಟ್ನಲ್ಲಿ ನಮ್ಮ ಹೆಜ್ಜೆಯ ಸದ್ದೇ ನಮಗೆ ಭಯ ಹುಟ್ಟಿಸುವಂತ ವಾತಾವರಣ ಇದು. ಸ್ವತಂತ್ರ ಭಾರತದಲ್ಲಿ ಸ್ವ ಇಚ್ಛೆಯಿಂದ ವಿಲೀನಗೊಂಡ ದೇಶದ ಮೊಟ್ಟ ಮೊದಲ ಸಂಸ್ಥಾನ, ಟಿಪ್ಪುವನ್ನು ಸೋಲಿಸಿದ ಏಕೈಕ ದೇಸಿ ದೊರೆಯ ಸಂಸ್ಥಾನ Jamkhandi ಯ patwardhan ಮಹಾರಾಜರ ಸಂಸ್ಥಾನದ ಇವತ್ತಿನ ನೋಟ. ಹೇಗಿತ್ತು, ಹೇಗಾಯ್ತು, ಏನಾಯ್ತು, ಯಾಕಾಯ್ತು, ಈ ಬಗ್ಗೆ ವಿವರ ಕೊಡ್ತೀವಿ. ಅದಕ್ಕೂ ಮೊದಲು Drishyakavya Kannada ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿ, ಈ ಮಾಲಿಕೆ ಇಷ್ಟ ಅಂತ ಹೆಬ್ಬೆರಳು ಒತ್ತಿ, ಹಾಗೇನೆ ಇತರರಿಗೆ ಈ ಸಂಚಿಕೆಯನ್ನ ಹಂಚಿ.
ನಮಸ್ಕಾರ. Jamkhandi ಯ patwardhan ಮಹಾರಾಜರ ಸಂಸ್ಥಾನದ ಒಂದು ನೋಟವನ್ನು ನಿಮಗೆ ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ. ಇಡೀ ಒಂದು ಸಂಸ್ಥಾನದ ಚಿತ್ರಣ ಒಂದು ದೊಡ್ಡ ಜಾಗದಲ್ಲಿ ನಿಮಗೆ ಸಿಗುತ್ತೆ.
Jamkhandi patwardhan ಮಹಾರಾಜರ ವಂಶದ ಸ್ಥೂಲ ಪರಿಚಯ ಮಾಡಿಕೊಳ್ಳೋಣ. ಮಹಾರಾಷ್ಟ್ರದ ರತ್ನಗಿರಿ ಮೂಲದ ಹರಿಭಟ್ಟ ಅನ್ನೋರು patwardhan ವಂಶದ ಮೂಲ ಪುರುಷರು. ಇವರು ಚಿತ್ಪಾವನ ಬ್ರಾಹ್ಮಣರು. ಇಚಲಕರಂಜಿಲಿ ಅರ್ಚಕರಾಗಿದ್ರು. ಇವರ ಮೂವರು ಪುತ್ರರು Pune ಯ Peshwa ಮಹಾರಾಜರ ಆಡಳಿತದಲ್ಲಿ ಪ್ರಮುಖ ಹುದ್ದೆಲಿದ್ರು. ಅವರ ಸೈನ್ಯದಲ್ಲಿ ಆಯಕಟ್ಟಿನ ಹುದ್ದೆಗಳನ್ನು ನಿಭಾಯಿಸಿದ್ರು. ಅವರೆಲ್ಲರೂ ಧೀರರು, ಶೂರರೂ ಆಗಿದ್ರು. ಆಗೆಲ್ಲ Peshwa ಆಡಳಿತ ಕರುನಾಡವರೆಗೂ ಇತ್ತು. Jamkhandi, ಮೀರಜ್, ಸಾಂಗ್ಲಿ ಹಾಗೂ ಕುರಂದವಾಡ ಪ್ರದೇಶಗಳನ್ನು Peshwa ಈ patwardhan ಕುಟುಂಬಕ್ಕೆ ಜಾಹೀಗೀರಾಗಿ ಕೊಟ್ಟರು. ಹೀಗೆ 1811ರಲ್ಲಿ ಗೋಪಾಲರಾವ್ patwardhan ಅವರಿಂದ Jamkhandi ರಾಜ ಸಂಸ್ಥಾನದ ಆಳ್ವಿಕೆ ಶುರುವಾಯಿತು. ಅವರ ಪುತ್ರ ರಾಮಚಂದ್ರರಾವ್ patwardhan ಅಧಿಕಾರಕ್ಕೆ ಬಂದ ಮೇಲೆ ತುಂಬಾ ಜನಪರ ಕೆಲಸಗಳನ್ನ ಮಾಡಿದ್ರು. Jamkhandi ಸಂಸ್ಥಾನದ ಖ್ಯಾತಿ ಹೆಚ್ಚಿದ್ದು ಪಟವರ್ಧನರ ಸೈನ್ಯ Tippu Sultan ನನ್ನ ಸೋಲಿಸಿದ ಮೇಲೆ. ಸೋಲಿಲ್ಲದ ಸರದಾರನಂತೆ ಮೆರೆತಿದ್ದ Tippu Sultan ನ ಸೈನ್ಯವನ್ನ ಮಣ್ಣು ಮುಕ್ಕಿಸಿದ್ದು ಪಟವರ್ಧನರ ಕೆಚ್ಚು ಹಾಗೂ ತಂತ್ರಗಳು. ಪಟವರ್ಧನರ ಪುಟ್ಟ ಸೈನ್ಯದ ಮುಂದೆ ಟಿಪ್ಪುವಿನ ಬೃಹತ್ ಸೈನ್ಯ ಸೋತು ಓಡಿದ್ದು ಒಂದು ಸೋಜಿಗ. ಬ್ರಿಟಿಷರು ಕೂಡ ತಲೆದೂಗಿದ್ರು, patwardhan ಅವರನ್ನ ಗೌರವಿಸಿದ್ರು. ಇಲ್ಲಿ ನೋಡಿ, ಈಗ ಹಾಳು ಕೊಂಪೆಯ ತರ ಕಾಣ್ತಾ ಇದೆಯಲ್ಲ, ಇದು ರಾಮತೀರ್ಥ ಅನ್ನೋ ಜಾಗ. ಇಲ್ಲಿ ರಾಮಚಂದ್ರರಾವ್ patwardhan ಅವರು ಒಂದು ಅರಮನೆ ಸಂಕೀರ್ಣವನ್ನೇ ನಿರ್ಮಿಸಿದ್ರು.
ಮಧ್ಯದಲ್ಲಿ ಬುರುಜು ಇದೆಯಲ್ಲ, ಇದು ಮಹಾರಾಜರ ಅರಮನೆ. ಕಲ್ಲು ಹಾಗೂ ಗಾರೆಯಿಂದ ನಿರ್ಮಿಸಿದ್ದು. ಯುರೋಪ್ ವಾಸ್ತುಶೈಲಿಯಲ್ಲಿ ಈ ಅರಮನೆ ಕಟ್ಟಿಸಿದ್ದಾರೆ. ಈಗ ಎಲ್ಲ ಶಿಥಿಲವಾಗಿದೆ, ಗೌ ಅನ್ನುತ್ತೆ. ಒಳಗೆ ಹೋಗೋಕ್ಕೂ ಭಯ ಆಗುತ್ತೆ. ಇವತ್ತೋ ನಾಳೆನೂ ಕುಸಿದು ಬೀಳಬಹುದು ಅನ್ನೋ ಹಾಗಿದೆ. ಬಾವಲಿಗಳು ಮನೆ ಮಾಡಿವೆ. ಇದು ಮೋಹಿನಿ ನಾಟ್ಯ ಮಂದಿರ, ಮನರಂಜನೆಗೆ ಅಂತ ಕಟ್ಟಿಸಲಾಗಿತ್ತು. ಇದರಲ್ಲಿ 1000 ಜನ ಕೂತರು ಹಿಂದಿನ ಸಾಲಲ್ಲಿ ಕೂತವರಿಗೂ ಸಂಭಾಷಣೆ ಕೇಳೋ ಹಾಗೆ ಧ್ವನಿ ವಿನ್ಯಾಸದ ತಾಂತ್ರಿಕತೆ ಅಳವಡಿಸಿದ್ರಂತೆ. ಇಲ್ಲೆಲ್ಲ ಮಹಲುಗಳು, ಮನೆಗಳು ಇವೆಯಲ್ಲ, ಇವು ಮಂತ್ರಿಗಳು, ಸೇನಾಧಿಪತಿಗಳು ಮತ್ತು ಇತರರು ಉಳಿದುಕೊಳ್ಳೋಕೆ ಇರುವಂತಹ ಕಟ್ಟಡಗಳು. ಹಿಂದ್ಗಡೆ ಇರುವ ಪುಟ್ಟ ಪುಟ್ಟ ಹೆಂಚಿನ ಮನೆಗಳು ಬಹುಶಃ ಸೇವಕರಿಗೆ, ಪರಿಚಾರಕರಿಗೆ ಅನ್ಸುತ್ತೆ. ಇಲ್ಲಿ ಬಳಸಿರೋ ಗುಲಾಬಿ ಬಣ್ಣದ ಕಲ್ಲುಗಳೇ ಅಂದ. ಎರಡನೇ ಹಂತದಲ್ಲೂ ಇದೇ ರೀತಿ ಮಹಲು, ಮನೆಗಳು ಇವೆ. ಮೂರನೇ ಹಂತದಲ್ಲಿರೋದು ಈಜುಕೊಳ. ಇದಕ್ಕೆ ನೀರು ಪೂರೈಕೆ ದೂರದ ಕೆರೆಯಿಂದ ಆಗ್ತಿತ್ತಂತೆ. Jamkhandi ಸಂಸ್ಥಾನದ ಮೂರನೇ ಮಹಾರಾಜರು ಪರಶುರಾಮರಾವ್ patwardhan, ಹಿಂದಿನ ರಾಮಚಂದ್ರರಾವ್ರ ದತ್ತುಪುತ್ರ, ಬಾವು ಸಾಹೇಬ್ ಅಂತನೂ ಕರೀತಿದ್ರು. ಇವರು ವಿದೇಶಗಳಲ್ಲೂ ವ್ಯಾಸಂಗ ಮಾಡಿದ್ರು. British ದೊರೆಯಿಂದ Knight Commander of the Most Eminent Order of the Indian Empire ಗೌರವ ಪಡೆದ Maharaja ಇವರು. ಎರಡನೇ ವಿಶ್ವಯುದ್ಧ ಕಾಲದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಕೆಲಸಗಳ ವರದಿ ಮಾಡೋಕೆ ಫ್ರಾನ್ಸ್, ಮೆಸೊಪೊಟೇಮಿಯಾ ಎಲ್ಲಾ ದೇಶಗಳನ್ನು ಸುತ್ತಿದ್ರು. ಇವರ ಪುತ್ರ ಶಂಕರ್ರಾವ್ patwardhan, ಅಪ್ಪ ಸಾಹೇಬ ಅಂತಾನೆ ಜನ ಕರಿತಿದ್ರು. ಬಹುಶಃ ಇವರ ಜೀವನ ದುರಂತ ಅಂತ್ಯ ಕಂಡಿದ್ದು ಇಡೀ ಸಂಸ್ಥಾನಕ್ಕೆ ಅಭಿಶಾಪವಾಗಿರಬಹುದು. ಒಂದು ಉತ್ಸವದಲ್ಲಿ ಆನೆಯನ್ನು ಕರೆಸಿದ್ರಂತೆ. ಮದವೇರಿದ ಆನೆ ಮಹಾರಾಜರಾಗಿದ್ದ ಅಪ್ಪ ಸಾಹೇಬ್ರನ್ನೇ ತುಳಿದು ಕೊಂದು ಹಾಕ್ಬಿಡ್ತು. ಈ ಒಂದು ದುರ್ಘಟನೆ Jamkhandi ಸಂಸ್ಥಾನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು.
ಆಮೇಲೆ ಅಧಿಕಾರಕ್ಕೆ ಬಂದವರು ಐದನೇ Maharaja ಹಾಗೂ ಕೊನೆಯ Maharaja ಪರಶುರಾಮ್ patwardhan. ಭಾರತ ಸ್ವಾತಂತ್ರ್ಯ ಬಂದಾಗ ವಂಶಸ್ಥರ ವಿರೋಧವನ್ನು ಲೆಕ್ಕಿಸದೆ ಸಂಸ್ಥಾನವನ್ನು ದೇಶದಲ್ಲಿ ವಿಲೀನ ಮಾಡೋಕೆ ಸಹಿ ಹಾಕಿದ ಮೊತ್ತ ಮೊದಲ ದೊರೆ. ಹೀಗೆ ಸಹಿ ಹಾಕೋದಕ್ಕೆ ಪ್ರೇರಣೆ ಅವರ ಸಚಿವರೂ ಆಗಿದ್ದ ನಂತರ ಭಾರತದ ಉಪರಾಷ್ಟ್ರಪತಿಗಳಾದ ಡಾಕ್ಟರ್ BD Jatti ಅವರು. ಸಹಿ ಹಾಕುವಾಗ ಅವರಿಟ್ಟ ಬೇಡಿಕೆ Jamkhandi ಜಿಲ್ಲೆ ಆಗಬೇಕು ಅಂತ. ಅದು ಇನ್ನೂ ಈಡೇರಿಲ್ಲ. ಪರಶುರಾಮ್ ಅವರ ಸೋದರಿ ಇಂದುಮತಿ patwardhan ಆ ಕಾಲದಲ್ಲೇ ಹೋಮಿಯೋಪತಿ ಅಧ್ಯಯನ ಮಾಡಿ ಮುಂಬೈಯಲ್ಲಿ ಕೆಲಸ ಮಾಡಿದವರು. ಗಾಂಧೀಜಿಯವರ ಚಳವಳಿಯಲ್ಲಿ ಭಾಗವಹಿಸೋಕೆ ಸಾಬರಮತಿ ಆಶ್ರಮಕ್ಕೂ ತೆರಳಿದ್ರು. ಎರಡನೇ ವಿಶ್ವಯುದ್ಧದಲ್ಲಿ ರೆಡ್ ಕ್ರಾಸ್ ಸ್ವಯಂ ಸೇವಿಕೆಯಾಗಿ ಬರ್ಮಾದಲ್ಲಿ ಕೆಲಸ ಮಾಡಿದರು. ದಕ್ಷಿಣ ಪೂರ್ವ ಏಷ್ಯಾದಲ್ಲಿ ಈ ರೀತಿ ಕೆಲಸ ಮಾಡಿದ ಮೊಟ್ಟ ಮೊದಲ ಮಹಿಳೆ ಇವರು. ಭಾರತ ವಿಭಜನೆ ಆದಾಗ ವಲಸೆ ಬಂದ ಸಂತ್ರಸ್ತರ ಸಹಾಯಕ್ಕೆ ಫಿರೋಜ್ಪುರದಲ್ಲಿ ನಿರಾಶ್ರಿತ ಕ್ಯಾಂಪ್ಗಳಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿದರು. ಇವರಿಗೆ ಸ್ವಾತಂತ್ರ್ಯ ನಂತರ ಮಹಾರಾಷ್ಟ್ರ ಸರ್ಕಾರ ದಲಿತ್ ಮಿತ್ರ ಪುರಸ್ಕಾರ ನೀಡಿದೆ. Karnataka ಸರ್ಕಾರ ತಾಮ್ರಪತ್ರ ನೀಡಿ ಗೌರವಿಸಿದೆ. ಇಂಥ ರಾಜಮನೆತನದ ಕುಟುಂಬಸ್ಥರಲ್ಲಿ ಒಬ್ಬರೂ ಈಗ Jamkhandi ಯಲ್ಲಿ ಇಲ್ಲ. ಜಂಬು ನೇರಳೆ ವನದಲ್ಲಿರೋ ಜಂಬುಕೇಶ್ವರ ದೇವಸ್ಥಾನದಿಂದ ಈ ಊರು ಜಂಬುಖಂಡಿ ಅಂತ ಹಳೆಗನ್ನಡ ಕವಿ ರನ್ನ ಉಲ್ಲೇಖಿಸಿದ್ದಾನೆ. ಅದೇ Jamkhandi ಯಾಗಿದೆ. ಇಂಥ Jamkhandi ಯಲ್ಲಿ ಕರುನಾಡಿನ ಇತಿಹಾಸದ ಕಥನ ಹೇಳುವ ಈ ರಾಮತೀರ್ಥ ಸಂಸ್ಥಾನ ಸಂಕೀರ್ಣವನ್ನು ಕಾಪಾಡಿಕೊಳ್ಳೋದು ಸರ್ಕಾರದ ಸ್ಥಳೀಯ ಆಡಳಿತದ ಜವಾಬ್ದಾರಿ. ಆದರೆ ಇಲ್ಲಿ ಬೇಜವಾಬ್ದಾರಿನೇ ತಾಂಡವಾಡ್ತಾ ಇದೆ. Patwardhan ಕುಟುಂಬಸ್ಥರೆಲ್ಲ Pune, ಮುಂಬೈಯಲ್ಲಿ ನೆಲೆಸಿದ್ದಾರೆ. ಅವರಿಗೆ ಇಲ್ಲಿ ಗುದ್ದಾಡೋದು ಬೇಕಾಗಿಲ್ಲ. ಅವರಿಂದ ಈ ಸೊತ್ತನ್ನ ಪ್ರಭಾವಿ ರಾಜಕಾರಣಿಯೊಬ್ಬರು ಜುಜುಬಿ ದರಕ್ಕೆ ಕೊಂಡುಕೊಂಡಿದ್ದಾರಂತೆ. ಅರಮನೆ ಗುರುಮನೆಗಳೆಲ್ಲ ತಾನಾಗೇ ಜರಿದು ಬೀಳಲಿ ಅಂತ ಕಾಯ್ತಾ ಇದ್ದಾರಂತೆ. ಎಗ್ಗಿಲ್ಲದೆ ಅನೈತಿಕ ಚಟುವಟಿಕೆಗಳು ಇಲ್ಲಿ ನಡೀತವೆ. ನೂರಾರು ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿರುವ Jamkhandi ಸಂಸ್ಥಾನ ಕರುನಾಡ ಪಾರಂಪರಿಕ ತಾಣವಾಗುವ ಅವಕಾಶ ಕಣ್ಣೆದುರೇ ಮಣ್ಣಾಗ್ತಾ ಇದೆ. ಕರುನಾಡಿನ ಅಪರೂಪದ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Drishyakavya Kannada ಯೂಟ್ಯೂಬ್ ವಾಹಿನಿ.